ಸರಸಮ್ಮನಿಗೆ ಕೋಪ ಅಧಿಕ. ಅವರಿಗೆ ಇಷ್ಟ ಇಲ್ಲದ ವಿಷಯ ನಡೆದ್ರೆ ಅವರು ಭದ್ರಕಾಳಿಯಾಗಿ ಬದಲಾಗುತ್ತಾರೆ. ಅವರ ಗಂಡ ದೊರೆಸ್ವಾಮಿ ಯಾವಾಗಲೂ ಕೋಪ ಬರುವ ಹಾಗೆ ನಡ್ಕೊಳ್ತಿದ್ರು. ಇದರಿಂದ ಸರಸಮ್ಮ ಕೂಡ ಅವರನ್ನು ಯಾವಾಗ್ಲೂ ಬೈತಾನೇ ಇದ್ರು. ಏನಮ್ಮ ಸರಸು, ಗಂಡನಿಗೆ ಏನ್ ಬೇಕು ಅದ್ನ ನೀನು ಮಾಡದೇ ಇಲ್ವಾ? ಯಾವಾಗ ನೋಡಿದ್ರು ಬೈತಾನೇ ಇರ್ತೀಯ. ವಯಸ್ಸಾಯ್ತು, ಗಂಡನ ಸ್ವಲ್ಪ ಚೆನ್ನಾಗ್ ನೋಡ್ಕೊಳ್ಳೋಣ ಅಂತ ಆಲೋಚನೆ ಮಾಡಲ್ವಾ? ನಿಮಗೆ ಅದೊಂದೇ ಕಡಿಮೆ ಆಗಿರೋದ್ರಿ. ಇವಾಗ ನೀವು ಸರಿಯಾಗಿದ್ರೆ ನಾನ್ ಯಾಕೆ ರೀ ನಿಮ್ನ ಬೈತೀನಿ? ಹೌದು, ಇವಾಗ ನಿಮ್ಗೆ ಏನ್ ಬೇಕು? ನನಗೆ ಸರಿಯಾಗಿ ನಿದ್ರೆನೇ ಬರೋದಿಲ್ಲ ಕಣೆ. ಕೈಯಲ್ಲಿ ಐದ್ ಪೈಸೆ ಕೂಡ ಇಲ್ಲ, ಅದ್ರಿಂದನೇ ಅರ್ಧ ನಿದ್ರೆನೇ ಬರಲ್ಲ. ಜೋಬಲ್ಲಿ ಒಂದು ಪೈಸೆ ಅಲ್ಲರಿ, ಹತ್ತು ರೂಪಾಯಿ ಕೂಡ ಇದ್ರೆ ಮಾತ್ರ ನಿದ್ರೆ ಬರೋದು. ನೀವು ಮನ್ಸೊಳಗೆ ಏನೋ ಆಲೋಚನೆ ಮಾಡ್ಕೊಂಡಿದ್ರೆ ನನಗೆ ಮಾತ್ರ ಹೇಗೆರಿ ಗೊತ್ತು? ಅಲ್ಲ ಕಣೆ, ನಾನೇನಾದ್ರೂ ನಿನ್ ಜೊತೆ ಹೇಳಿದ್ರೆ ನೀನು ಭದ್ರಕಾಳಿ ರೀತಿ ಆಟ ಆಡ್ತೀಯಲ್ವಾ? ಅಯ್ಯೋ, ನೀವು ನನ್ ಗಂಡ ಕಣ್ರಿ, ನಿಮಗೆ ಏನ್ ಬೇಕು ಅಂತ ನನ್ ಜೊತೆ ಹೇಳಿದ್ರೆ ನಾನ್ ಕೊಡಲ್ವಾ? ಇವಾಗ ಏನ್ರಿ ನಿಮಗೆ ಜೋಬಲ್ಲಿ ಹಣ ಬೇಕು, ನಾನ್ ಹಣ ಕೊಟ್ರೆ ತಗೊಂಡೋಗಿ ಸಾರಾಯಿ ಕುಡ್ದು ಬಂದು ನಿದ್ರೆ ಮಾಡ್ತೀರಾ ಅಷ್ಟೇ ತಾನೇ? ಆಹಾ, ನಿನ್ನಂತ ಹೆಂಡ್ತಿ ಎಲ್ಲ ಗಂಡಂದಿರಿಗೂ ಸಿಕ್ಬಿಟ್ರೆ ಗಂಡಂದಿರಿಗೆ ಕಷ್ಟನೇ ಇಲ್ಲ. ಸರಿ ಸರಿ, ಬೇಗ ಹೋಗಿ ತಗೊಂಬಾ. ಹೀಗೆ ಮನೆ ಒಳಗೆ ಹೋದ ಸರಸಮ್ಮ ಕೈಯಲ್ಲಿ ಒಂದು ಸೌಟನ್ನು ತಗೊಂಬಂದ್ರು. ಆ ಸೌಟನ್ನು ನೋಡಿ ರಂಗಸ್ವಾಮಿ ಅಲ್ಲಿಂದ ಓಡೇ ಹೋದ್ರು. ಅಷ್ಟರಲ್ಲಿ ಸರಸಮ್ಮನ ಮಗನಾದ ವಂಶಿ ಒಂದು ಹುಡುಗಿಯನ್ನು ಮದ್ವೆ ಮಾಡ್ಕೊಂಡು ಮನೆಯ ಅಂಗಳದಲ್ಲಿ ಬಂದು ನಿಂತ. ಅದನ್ನು ನೋಡಿ ಸರಸಮ್ಮ ದೊರೆಸ್ವಾಮಿ ಶಾಕ್ ಆದ್ರು. ವಂಶಿ, ಏನು ಇದು? ನಾನ್ ನೋಡ್ತಾ ಇರೋದು ನಿಜಾನಾ? ಏನು ಇದು? ಲೇ, ನೀನ್ ಬಾಯಿ ಮುಚ್ಕೊಂಡ್ ನಿಂತ್ಕೊಂಡ್ರೆ ಏನು ತಪ್ಪು ಮಾಡಿಲ್ಲ ಅಂತನಾ? ಬಾಯಿ ತೆರೆದು ಹೇಳೋ. ಅಪ್ಪ, ಇವಳ ಹೆಸರು ವನಜ. ನಾವಿಬ್ರು ಒಟ್ಟಿಗೆ ಓದ್ದೋ. ಇವಳು ಗೌರ್ಮೆಂಟ್ ಕೆಲ್ಸಕ್ಕೆ ಪ್ರಿಪೇರ್ ಆಗ್ತಿದ್ದಾಳೆ. ಇವ್ರ ಮನೆಯಲ್ಲಿ ಇವಳಿಗೆ ಮದ್ವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಆದ್ರಿಂದನೇ ನಾವು ಮದ್ವೆ ಮಾಡ್ಕೊಂಡು. ಅಪ್ಪ, ನನ್ನನ್ನು ಕ್ಷಮಿಸಿ. ಅಮ್ಮ, ನೀವು ಕೂಡ ನನ್ನನ್ನು ಕ್ಷಮಿಸಿ. ನೀವು ನನ್ನ ಒಪ್ಕೋತೀರಾ ಅಂತಾನೆ ನಾನೀಗೆ ಮಾಡ್ಕೊಂಡೆ. ಹೌದೌದು, ಇವನೇನೋ ದೊಡ್ಡ ಸಾಹಸ ಮಾಡ್ಕೊಂಡ್ ಬಂದಿದ್ದಾನೆ, ಇವನ್ ಮೇಲೆ ನಂಬಿಕೆ ಬರ್ಲಿಕ್ಕೆ. ನೀನು ಮದ್ವೆ ಆಗುವಾಗ ನಮ್ಮ ಯೋಚನೆ ನಿನಗೆ ಬರ್ಲಿಲ್ವಾ? ಈ ವಿಷಯನ ನಮಗೆ ಹೇಳಿದ್ರೆ ನಿನ್ ಮದ್ವೆನ ಎಷ್ಟ್ ಚೆನ್ನಾಗ್ ಮಾಡ್ತಿದ್ದೋ. ರೀ, ಸ್ವಲ್ಪ ಹೊತ್ತು ಸುಮ್ನೆ ಇರ್ತೀರಾ? ಅದಲ್ಲ ಕಣೆ, ಸ್ವಲ್ಪ ಹೊತ್ತು ಸುಮ್ನಿರಿ ಅಂತ ಹೇಳಿದ್ದು. ನನ್ನ ಕ್ಷಮಿಸಿ ಅಮ್ಮ, ನೀವು ಅರ್ಥ ಮಾಡ್ಕೋತೀರಾನೇ ಹೀಗೆ ಮಾಡ್ಬಿಟ್ಟೆ. ನೀವು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನನ್ನ ಯಾರು ಅರ್ಥ ಮಾಡ್ಕೋತಾರೆ? ಹೀಗೆ ವಂಶಿ ತನ್ನ ತಾಯಿಯ ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೇಳಿದ. ಆ ನಂತರ ಸರಸಮ್ಮ ಕಣ್ಣೀರಾಕುತ್ತಾ ಮನೆಯೊಳಗೆ ಹೊರಟೋದ್ರು. ಮನೆಯೊಳಗೆ ಹೋದವರು ಆರತಿಯನ್ನು ತೆಗೆದುಕೊಂಡು ಬಂದು ನವದಂಪತಿಯನ್ನು ಮನೆಯೊಳಗೆ ಬರಮಾಡಿಕೊಂಡ್ರು. ಹೀಗೆ ಆ ದಿನ ರಾತ್ರಿ ಯಾರೂ ಊಟ ಮಾಡ್ಲಿಲ್ಲ. ಮರುದಿನ ವಂಶಿ ಅವನ ತಾಯಿಯ ರೂಮಿಗೆ ಹೋಗಿ, ಅಮ್ಮ, ಹೀಗೆ ನನ್ ಜೊತೆ ಮಾತಾಡದೆ ಇರ್ಬೇಡಿ. ನಿಮ್ ಮನ್ಸಿಗೆ ನನ್ನಿಂದ ಬೇಜಾರಾಗಿದೆ ಅಂತ ಗೊತ್ತು. ಆದ್ರೆ ನೀವು ನನ್ನ ಅರ್ಥ ಮಾಡ್ಕೋತೀರಾ ಅಂತಾನೆ ನಿಮ್ ಜೊತೆ ಹೇಳ್ದೆ ನನ್ನಿಷ್ಟಕ್ಕೆ ನಾನೇ ಮದ್ವೆ ಮಾಡ್ಕೊಂಡು ಬಂದ್ಬಿಟ್ಟೆ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ವನಜ ಅಲ್ಲಿಗೆ ಬಂದ್ಲು. ಅತ್ತೆ, ನನ್ನಿಂದ ಇವ್ರನ್ನ ಹೀಗೆ ನೋಡ್ಲಿಕ್ಕೆ ಆಗ್ತಾನೇ ಇಲ್ಲ. ಇವ್ರು ನನ್ನ ಮದ್ವೆ ಮಾಡ್ಕೊಂಡು ದೊಡ್ಡ ತಪ್ಪು ಮಾಡಿದ್ದಾರೆ ಅನ್ಕೋತೀನಿ. ನೀವು ಮಾತಾಡದೇ ಇರುವುದ್ರಿಂದ ಅವರು ತುಂಬಾ ದುಃಖ ಪಡ್ತಾ ಇದ್ದಾರೆ. ನನ್ನಿಂದ ಅವ್ರನ್ನ ಹೀಗೆ ನೋಡ್ಲಿಕ್ಕೆ ಆಗ್ತಿಲ್ಲತ್ತೆ. ಹೀಗೆ ವನಜನ ಮಾತು ಕೇಳಿ ಸರಸಮ್ಮ ವಂಶಿ ಮತ್ತು ವನಜನನ್ನು ಪಕ್ಕಕ್ಕೆ ಕರೆದುಕೊಂಡು ತಬ್ಬಿಕೊಂಡ್ರು. ಯಾವ ತಾಯಿಯಾದ್ರೂ ಮಗನ ಮದ್ವೆ ಬಗ್ಗೆ ಆಲೋಚನೆ ಮಾಡಿರ್ತಾಳೆ. ಸರಿ, ನಾನ್ ನಿಮ್ನ ಕ್ಷಮಿಸ್ಬಿಟ್ಟೆ. ಸರಿ, ಹೋಗಿ ಕೂತ್ಕೊಳ್ಳಿ, ನಾನ್ ನಿಮಗೆ ಹೋಗಿ ತಿಂಡಿ ಮಾಡಿ ತಗೊಂಬರ್ತೀನಿ. ಹಾಗೆ ಹೇಳಿ ಸರಸಮ್ಮ ಅಡುಗೆ ಮನೆಯೊಳಗೆ ಬಂದು ತನ್ನ ಮಗನಿಗೆ ಇಷ್ಟವಾದ ಅಡುಗೆಯನ್ನೆಲ್ಲ ಮಾಡಿಕೊಟ್ರು. ಆನಂತರ ಅವರಿಗೆ ಬಡಿಸಿದ್ರು. ಆನಂತರ ದೊರೆಸ್ವಾಮಿಯವರಿಗೂ ಕೂಡ ಬಡಿಸಿದ್ಲು. ಎಲ್ಲರ ಊಟ ಮುಗಿದ ನಂತರ ಅವಳು ಕೂಡ ಊಟ ಮಾಡಿ ರೂಮಿಗೆ ಬಂದು ಅಳ್ತಾ ಇದ್ಲು. ಏನ್ ಸರಸು, ಇವಾಗಷ್ಟೇ ತಾನೇ ನಿನ್ ಮಗನಿಗೆ ಏನೆಲ್ಲ ಬೇಕು ಅಂತ ಅವನಿಗೆ ಇಷ್ಟವಾದ ಅಡಿಗೆನೆಲ್ಲ ಮಾಡಿಕೊಟ್ಟೆ. ಎಲ್ರ ಜೊತೆ ಕೂತು ಸಂತೋಷವಾಗಿ ನಗ್ನಗ್ತಾ ಇದ್ದೆ. ಇವಾಗ ರೂಮೊಳಗೆ ಬಂದು ಅಳ್ತಾ ಇದ್ದೀಯಾ? ಏನಾಯ್ತು? ಏನ್ ವಿಷಯ? ಸ್ವಲ್ಪ ಬಾಯಿ ಮುಚ್ತೀರಾ? ನೀವು ಏನ್ ಮಾತಾಡ್ಬೇಡಿ. ನನ್ ಮಗ ಹೀಗೆ ಮದ್ವೆ ಮಾಡ್ಕೊಂಡ್ ಬಂದ್ರೆ ನಾನ್ ನೋಡ್ಕೊಂಡ್ ಸುಮ್ನೆ ಇರೋದಾ? ನನ್ನ ಮಗನಿಗೆ ಎಲ್ಲರ ಮುಂದೆ ತುಂಬಾ ಗ್ರ್ಯಾಂಡ್ ಆಗಿ ಮದ್ವೆ ಮಾಡೋಣ ಅಂತ ಎಷ್ಟೊಂದು ಆಲೋಚನೆ ಮಾಡಿದ್ದೆ. ಆದ್ರೆ ಆ ಮಂತ್ರ ಮಾಡೋವಳೆ ನನ್ ಗಂಡನ ಅವಳು ಸೆರ್ಗಲ್ಲಿ ಕಟ್ಟಿ ಹಾಕಿದಾಳೆ. ಇವಾಗ ಅವಳು ಮಾಯ ಮಾಡಿರ್ತಾಳೆ. ಅವನು ಅವಳ ಹಿಂದೆನೇ ತಿರುಗ್ತಾನೆ. ಏನೇ ನೀನ್ ಹೇಳ್ತಾ ಇರೋದು? ನನ್ ಮಗನ್ನ ಅವಳು ಸೆರ್ಗಲ್ಲಿ ಕಟ್ಟಿ ಹಾಕಿದಾಳೆ. ಇವಾಗ ನಾನ್ ಏನ್ ಹೇಳಿದ್ರು ಅವನಿಗೆ ಅರ್ಥ ಆಗೋದಿಲ್ಲ. ಇನ್ನು ಸ್ವಲ್ಪ ದಿನ ಹೀಗೇನೆ ಬಿಟ್ಟು ಆ ಹುಡುಗಿನ ಆದಷ್ಟು ಬೇಗ ಈ ಮನೆಯಿಂದ ಆಚೆ ಕಳಿಸ್ತೀನಿ. ಆ ದಿನ ಬರ್ಲಿಕ್ಕೆ ಇನ್ನೂ ತುಂಬಾ ದಿನ ಇಲ್ಲ ಕಣ್ರಿ. ನೀವು ಬಾಯಿ ಮುಚ್ಕೊಂಡು ಸುಮ್ನೆ ನಿಂತು ನೋಡ್ತಾ ಇರಿ. ಆ ಮಾತು ಕೇಳಿ ರಂಗಸ್ವಾಮಿ ಶಾಕ್ ಆದ್ರು. ಹೀಗೆ ಎರಡು ಮೂರು ದಿನ ಎಲ್ಲರೂ ನಗ್ನಗ್ತಾ ಸಂತೋಷವಾಗಿದ್ರು. ಹೀಗಿರುವಾಗ ಒಂದು ದಿನ, ಅಮ್ಮ, ನಾನು ಇಷ್ಟು ದಿನ ಕಾಯ್ಕೊಂಡಿದ್ದ ಕೆಲ್ಸ ನನ್ ಕೈ ಸೇರುವ ಹಾಗಿದೆ. ಅದಕ್ಕೋಸ್ಕರ ನಾನು ಒಂದ್ ವಾರ ಪಟ್ಟಣಕ್ಕೆ ಟ್ರೈನಿಂಗ್ ಹೋಗ್ಬೇಕು. ತುಂಬಾ ಸಂತೋಷ ಕಣಪ್ಪ, ನಿನ್ ಹೆಂಡ್ತಿ ಈ ಮನೆಗೆ ಬಂದ ಅದೃಷ್ಟ, ನಿನಗೆ ಕೆಲ್ಸ ಸಿಗ್ತಾ ಇದೆ. ಟ್ರೈನಿಂಗ್ ಮುಗಿಯುವಷ್ಟರಲ್ಲಿ ನಿನಗೆ ಕೆಲ್ಸ ಸಿಗುತ್ತಾ ಕಣೋ? ಹೌದಪ್ಪ, ಖಂಡಿತ ಸಿಗುತ್ತೆ. ನಾನು ಟ್ರೈನಿಂಗೋಸ್ಕರ ನಾಳೆನೇ ಹೊರಡ್ಬೇಕು. ತುಂಬಾ ಸಂತೋಷ ಕಣಪ್ಪ. ರೀ, ಮಗ ಹೊರಡ್ಲಿಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡಿ. ಅಮ್ಮ, ನಾನು ಹೋಗಿ ಬರುವ ತನಕ ವನಜಾನ ಹುಷಾರಾಗಿ ನೋಡ್ಕೊಳ್ಳಿ. ಅವಳನ್ನ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ತುಂಬಾ ಬೇಜಾರಾಗ್ತಿದೆ. ಲೇ, ಮದ್ವೆಯಾದ ಆರಂಭದಲ್ಲಿ ನನಗೂ ಕೂಡ ಹೀಗೇನೆ ಇತ್ತು ಕಣೋ. ನಿಮ್ ತಾಯಿನ ಬಿಟ್ಟೋಗ್ಲಿಕ್ಕೆ ಮನ್ಸೇ ಇರ್ಲಿಲ್ಲ. ಆಮೇಲೆ ಸ್ವಲ್ಪ ದಿನಗಳ ನಂತರ ಯಾವಾಗ ಇವಳನ್ನ ಬಿಟ್ಬಿಟ್ಟು ಓಡೋಗ್ತೀನಿ ಅಂತ ಆಲೋಚನೆ ಆಗ್ತಿತ್ತು. ರೀ, ಬಾಯಿ ಮುಚ್ಕೊಂಡು ಮಗನಿಗೆ ಹೋಗ್ಲಿಕ್ಕೆ ಎಲ್ಲ ಏರ್ಪಾಡುಗಳನ್ನು ಮಾಡಿಕೊಡಿ. ಇಲ್ಲಿ ನೋಡಪ್ಪ, ನೀನೇನು ಚಿಂತೆ ಮಾಡ್ಬೇಡ, ಸೊಸೆನ ನಾನ್ ನೋಡ್ಕೋತೀನಿ. ಸರಿಯಮ್ಮ. ಹೀಗೆ ವಂಶಿ ವನಜನಿಗೆ ಸಮಾಧಾನ ಹೇಳಿ ಟ್ರೈನಿಂಗ್ ಹೊರಟ. ವಂಶಿ ಹೋದ ನಂತರ ಸರಸಮ್ಮ ಬದಲಾದ್ರು.
ಅತ್ತೆ, ನಾನು ಹೋಗಿ ಓದ್ತೀನಿ. ಏನಮ್ಮ, ನೀನು ಹೋಗಿ ಓದ್ತಾ ಕೂತ್ರೆ ಮನೆ ಕೆಲ್ಸ, ಅಡಿಗೆ ಕೆಲ್ಸ, ಬಾತ್ರೂಮ್ ತೊಳೆಯೋದೆಲ್ಲ ಯಾರಮ್ಮ ಮಾಡೋದು? ಅತ್ತೆ, ಇಷ್ಟು ದಿನ ಇದೆಲ್ಲ ನೀವು ತಾನೇ ಅತ್ತೆ ಮಾಡ್ತಾ ಇದ್ರಿ, ಇವಾಗ ನನ್ನ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀರಾ? ನನಗೆ ಎಕ್ಸಾಮ್ ಬರ್ತಿದೆ. ಇಲ್ಲಿ ನೋಡಮ್ಮ, ಇದೇನು ಛತ್ರ ಅಲ್ಲ ಎಲ್ರೂ ಕೂತು ಊಟ ಮಾಡ್ಲಿಕ್ಕೆ. ನಾನ್ ನಿನ್ನ ಅತ್ತೆ, ಕೆಲ್ಸದವಳಲ್ಲ. ಎಕ್ಸಾಮ್ ಎಲ್ಲ ಆಮೇಲೆ ನೋಡೋಣ, ಮೊದ್ಲೋಗಿ ಕೆಲ್ಸ ಮಾಡು. ಆ ಮಾತನ್ನು ಕೇಳಿ ವನಜ ತುಂಬಾನೇ ದುಃಖಪಟ್ಲು. ಹೀಗೆ ತುಂಬಾ ದುಃಖದಿಂದ ವನಜ ಅತ್ತೆ ಜೊತೆ ಯಾಕೆ ಇನ್ನೂ ವಾದ ಮಾಡ್ಬೇಕು ಅಂತ ಮನೆಯ ಎಲ್ಲಾ ಕೆಲ್ಸವನ್ನು ಮಾಡಿದ್ಲು. ಹೀಗೆ ರಾತ್ರಿಯಾಗುತ್ತಾ ಬಂತು. ರಾತ್ರಿಗೆ ಕೂಡ ಅಡುಗೆಯನ್ನು ಮಾಡಿ ತನ್ನ ಮಾವನ ಜೊತೆ ಕೂತ್ಕೊಂಡು, ಅಮ್ಮ ವನಜ, ಇವತ್ತು ಸಾರ್ ನೀನೇ ಮಾಡಿದ್ದ, ತುಂಬಾ ಚೆನ್ನಾಗಿದೆ. ಮಾವ, ಬೇಳೆ ಸಾರು ಕೂಡ ಮಾಡಿದೀನಿ, ಅದೂ ಚೆನ್ನಾಗಿದೆ. ಹೀಗೆ ವನಜ ಅವಳ ಮಾವನ ಜೊತೆ ಸಂತೋಷವಾಗಿ ಮಾತಾಡ್ತಾ ಇರುವಾಗ ಸರಸಮ್ಮ ಬಿಸಿ ಬಿಸಿ ಸಾಂಬಾರನ್ನು ತೆಗೆದುಕೊಂಡು ಬಂದು ವನಜ ಮುಖಕ್ಕೆ ಉಯ್ದ್ರು. ಹಾಗೆ ಮಾಡಿದ್ರಿಂದ ವನಜನಿಗೆ ತುಂಬಾನೇ ಕೋಪ ಬಂತು. ಆದ್ರೂ ಕೂಡ ಅವಳು ಕೋಪವನ್ನು ಕಡಿಮೆ ಮಾಡ್ಕೊಂಡ್ಲು. ಈ ದರಿದ್ರ ಕೆಟ್ಟವಳು ಮಾಡಿರುವ ಸಾಂಬಾರ್ ತಿಂದು ನನಗೆ ಹೊಟ್ಟೆ ನೋವಾಗ್ತಿದೆ. ಇದ್ನ ನಾನು ತಿನ್ಬೇಕು ಅಂತ ಮಾಡ್ದ ಅಥವಾ ನನ್ನ ಕೊಲ್ಬೇಕು ಅಂತ ಮಾಡ್ದ? ಯಾವ ಗಳಿಗೆಲ್ ನನ್ ಮನೆ ಸೇರ್ದೆ ಕಣೆ ನೀನು? ಹಾಗೆ ಬೈದು ಅಲ್ಲಿಂದ ಹೊರಟೋದ್ಲು. ಸರಸಮ್ಮ ಹೀಗೆ ಮಾಡಿದ್ರಿಂದ ವನಜ ಅಳುತ್ತಾ ಕಣ್ಣೀರಾಗ್ತಾನೇ ಇದ್ಲು. ವಂಶಿ ಕೂಡ ಇಲ್ಲದ ಕಾರಣ ತುಂಬಾನೇ ದುಃಖ ಪಡ್ತಿದ್ಲು. ಮಾರನೆಯ ದಿನ, ಅತ್ತೆ, ಎಲ್ಲಾ ಕೆಲ್ಸವನ್ನು ಮಾಡಿದೀನಿ, ಇವಾಗ ನಾನೋಗಿ ಓದ್ತೀನಿ, ನನಗೆ ಎಕ್ಸಾಮ್ ಬರ್ತಿದೆ. ಹೊಲದಲ್ಲಿ ಎಲ್ಲಾ ಬೆಳೆನೂ ನಾಶ ಆಗ್ತಿದೆ, ನಿಮ್ಮ ಮಾವನ್ಗೆ ಬೇರೆ ಜ್ವರ. ಏನು, ನನಗೆ ಜ್ವರನಾ? ಏನ್ರಿ, ನಿಮಗೆ ಜ್ವರ ಅಲ್ವಾ? ಅದಕ್ಕೆ ತಾನೇ ಹೊರಗಡೆ ಕೆಲ್ಸಕ್ಕೆ ಕೂಡ ಹೋಗ್ಲಿಲ್ಲ. ಸೊಸೆ ಹೋಗಿ ಗಿಡಗಳಿಗೆ ನೀರಾಕ್ತಾಳೆ, ನೀವು ಇರಿ. ಹೊರಗಿನ ಕೆಲ್ಸ ನಾನು ಹೇಗತ್ತೆ ಮಾಡೋದು? ಏನಮ್ಮ ಬಾಯಿ ಉದ್ದಾಗ್ತಾ ಇದೆ, ಅತ್ತೆ ಅಂತ ಕೂಡ ನೋಡ್ದೆ ಮರ್ಯಾದೆ ಇಲ್ದೆ ನನ್ನ ಮಾತಾಡ್ಸ್ತಾ ಇದ್ದೀಯಾ? ಅತ್ತೆ ಹಾಗೆ ಮಾತನಾಡುವಾಗ ವನಜನಿಗೆ ಕೋಪ ಬಂತು. ಆದರೂ ಅವಳು ಸಮಾಧಾನ ಮಾಡಿಕೊಳ್ಳುತ್ತಾ, ಅತ್ತೆ, ಇವಾಗ ನಿಮ್ಗೆ ಏನ್ ಪ್ರಾಬ್ಲಮ್? ನನ್ನ ನಿಮ್ ಮಗ ಮದ್ವೆ ಮಾಡ್ಕೊಂಡ್ ಬಂದಿದ್ದು ನಿಮಗೆ ಇಷ್ಟ ಆಗ್ಲಿಲ್ಲ, ಅವ್ರ ಮುಂದೆ ನಾಟಕ ಆಡ್ಕೊಂಡು ಇದ್ರಿ, ಇವಾಗ ಮಾತಾಡ್ತಿದ್ದೀರಾ? ಅಯ್ಯೋ ಅಯ್ಯೋ ಅಯ್ಯೋ, ಹೇಗೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾಳೆ. ಇಲ್ ನೋಡಮ್ಮ, ಇನ್ ಮುಂದೆ ನೀನ್ ಈ ಮನೇಲಿ ಇರಕ್ಕಾಗಲ್ಲ. ನನ್ ಗಂಡ ಬರುವ ತನಕ ನಾನು ಇಲ್ಲೇ ಅತ್ತೆ ಇರೋದು. ಏನೇ ನಿನ್ ಗಂಡ? ಅವನು ನನ್ ಮಗ ಕಣೆ. ಅವನಿಗೆ ಅದು ಇದು ಅಂತ ಮಾಟ ಮಂತ್ರ ಮಾಡಿ ನಿನ್ ಸೆರ್ಗಲ್ಲಿ ಅವನ್ನ ಕಟ್ಟಿ ಹಾಕೊಂಡಿದ್ದೀಯಾ? ನೀನ್ ಈ ಮನೇಲಿ ಒಂದ್ ನಿಮಿಷ ಕೂಡ ಇರ್ಬಾರ್ದು, ಮನೆ ಬಿಟ್ಟು ಹೊರಗೋಗೆ. ಹೀಗೆ ಸರಸಮ್ಮ ವನಜಾನ ಕುತ್ತಿಗೆ ಹಿಡಿದು ಹೊರಗೆ ಹಾಕಿದ್ರು. ಸರಿಯಾದ ಅದೇ ಸಮಯಕ್ಕೆ ವಂಶಿ ಬಂದ. ತನ್ನ ಹೆಂಡತಿಯನ್ನು ಕುತ್ತಿಗೆ ಹಿಡಿದು ಹೊರಗೆ ತಳ್ಳಿದ್ದಕ್ಕೆ ತುಂಬಾ ಕೋಪಪಟ್ಟ. ಅಷ್ಟರಲ್ಲಿ ಸರಸಮ್ಮ ನಾಟಕವನ್ನು ಶುರು ಮಾಡಿಯೇ ಬಿಟ್ರು.
ಬಂದಿಯಪ್ಪ, ನಿನ್ ಹೆಂಡ್ತಿ ಏನ್ ಮಾಡಿದ್ಲು ಅಂತ ಗೊತ್ತಾ? ಅತ್ತೆ ಅಂತ ಕೂಡ ನೋಡದೆ ಮನೆ ಕೆಲ್ಸ ಅಡಿಗೆ ಕೆಲ್ಸ ಎಲ್ಲ ಮಾಡಕ್ ಕೇಳಿದ್ಲು. ನನ್ನ ಮರ್ಯಾದೆ ಇಲ್ದೆ ಮಾತಾಡಿದ್ಲು. ನನ್ನ ಗಂಡ ಬರುವಷ್ಟರಲ್ಲಿ ಈ ಮನೆ ಬಿಟ್ಟು ಹೊರಗೆ ಹೋಗುವಂತ ನನ್ನ ಕುತ್ತಿಗೆ ಹಿಡಿದು ಹೊರಗೆ ಹಾಕಿದ್ಲು. ಹೀಗೆ ತನ್ನ ಮಗನಾದ ವಂಶಿನ ತಬ್ಬಿಕೊಂಡು ಅಳ್ತಾ ಇದ್ಲು. ಅಮ್ಮ ಸಾಕು ನಿಲ್ಸಿ, ನನಗೆ ಎಲ್ಲ ಗೊತ್ತು, ನಾಟಕ ಮಾಡಿದ್ದು ಸಾಕು. ಏನೋ ಮಾತಾಡ್ತೀಯಾ? ಈ ಅಮ್ಮನ್ ಮಾತ್ನ ನಂಬಲ್ವಾ? ನಿನ್ನೆ ಬಂದವಳು ನಿನಗೆ ದೊಡ್ಡವಳಾಗ್ಬಿಟ್ಲಾ? ಅಮ್ಮ, ನನಗೆ ಅಪ್ಪ ಎಲ್ಲ ವಿಚಾರವನ್ನು ಹೇಳ್ಬಿಟ್ರು. ನೀವು ಮಾಡೋದು ತುಂಬಾ ತಪ್ಪು. ಇವಳು ನನ್ನ ನಂಬಿ ಬಂದಿದ್ದಾಳೆ. ಇವಳು ಬರೋದಿಕ್ಕೆ ಮುಂಚೆ ಅವ್ರ ಮನೇಲಿ ಏನ್ ಹೇಳಿ ಬಂದಿದ್ದಾಳೆ ಅಂತ ಗೊತ್ತಾ? ನನಗೆ ತಂದೆ ತಾಯಿ ಅತ್ತೆ ಮಾವ ಎಲ್ಲನೂ ನನ್ ಗಂಡನ್ ಮನೆಯವ್ರೆ ಅಂತ ಹೇಳಿ ಬಂದಿದ್ದಾಳೆ. ಆದ್ರೆ ನೀವೀಗೆ ಮಾಡ್ತೀರಾ ಅಂತ ನನ್ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನನ್ ಮೇಲೆ ಇರುವ ಪ್ರೀತಿಯಲ್ಲಿ ನನ್ನ ಹೆಂಡ್ತಿನ ಚೆನ್ನಾಗಿ ನೋಡ್ಕೋತೀರಾ ಅಂತ ಬಿಟ್ಟೋದೆ. ಅದು ನನಗೆ ಎಲ್ಲಿ ಸಿಗೋದಿಲ್ಲ ಅಂತ ಈ ಮದ್ವೆಗೆ ನಾನೇ ಅವಳನ್ನ ಒಪ್ಸಿದ್ದು. ಆವಾಗ್ಲೇ ಅವಳು ಹೇಳಿದ್ಲು, ನಿಮ್ ತಂದೆ ತಾಯಿ ಜೊತೆ ಒಂದ್ ಮಾತ್ ಕೇಳಿ ಅಂತ. ನಾನೇ ಬೇಡ ಅಂತ ಬಿಟ್ಬಿಟ್ಟೆ. ವಂಶಿ ಹಾಗೆ ಹೇಳಿದಾಗ ಸರಸಮ್ಮನಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ವಂಶಿಯನ್ನು ನೋಡಿ ಆನಂತರ ವನಜನ ನೋಡಿ ಅಳುತ್ತಾ ಕಣ್ಣೀರ್ ಹಾಕುತ್ತಾ ವನಜನ ಹತ್ತಿರ ಹೋಗಿ, ನೀನು ನನ್ಕಿಂತ ವಯಸ್ಸಲ್ಲಿ ಚಿಕ್ಕವಳಮ್ಮ, ಇಲ್ಲದಿದ್ರೆ ನಿನ್ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾ ಇದ್ದೆ. ನಿನಗೆ ತುಂಬಾ ಕಷ್ಟ ಕೊಟ್ಬಿಟ್ಟೆ. ನಿನ್ನಂತ ಸೊಸೆ ಸಿಗ್ಲಿಕ್ಕೆ ನಾನೇ ಪುಣ್ಯ ಮಾಡಿರ್ಬೇಕು, ನನ್ನ ಕ್ಷಮಿಸಮ್ಮ. ಪರ್ವಾಗಿಲ್ಲತ್ತೆ, ಚಿಂತೆ ಮಾಡ್ಬೇಡಿ. ನನಗೆ ಅತ್ತೆ ಅಮ್ಮ ಎರಡು ನೀವೇ. ನೀವೀಗೆ ಚಿಂತೆ ಮಾಡಿದ್ರೆ ಹೇಗತ್ತೆ? ಹೀಗೆ ಸರಸಮ್ಮ ಅಂದಿನಿಂದ ತನ್ನ ಸೊಸೆನ ಅರ್ಥ ಮಾಡ್ಕೊಂಡ್ರು. ಅಂದಿನಿಂದ ಅತ್ತೆ ಸೊಸೆ ಇಬ್ಬರು ತುಂಬಾನೇ ಅನ್ಯೋನ್ಯವಾಗಿ ಇದ್ರು. ಹೀಗೆ ಸ್ವಲ್ಪ ದಿನದಲ್ಲಿ ವನಜನಿಗೆ ಗೌರ್ಮೆಂಟ್ ಕೆಲ್ಸ ಸಿಕ್ತು. ಅಂದಿನಿಂದ ಆ ಕುಟುಂಬ ಯಾವ ಕಷ್ಟನೂ ಇಲ್ಲದೆ ಎಲ್ಲರೂ ಅನ್ಯೋನ್ಯವಾಗಿ ಸಂತೋಷವಾಗಿದ್ರು. ವೆಂಕಟಾಪುರ ಎನ್ನುವ ಗ್ರಾಮದಲ್ಲಿ ಸುಪ್ರಜಾ ರಾಧಿಕಾ ಎನ್ನುವ ಅತ್ತೆ ಸೊಸೆ ಇದ್ರು. ರಾಧಿಕನ ಗಂಡ ರಮೇಶ್ ಟೌನಲ್ಲಿ ಹೋಟೆಲ್ ವ್ಯಾಪಾರ ಮಾಡ್ತಾ ಇದ್ರೆ ರಾಧಿಕಾ ಮನೆಯಲ್ಲಿ ಮನೆ ಕೆಲಸವನ್ನು ಮಾಡ್ತಾ ಇದ್ಲು. ಸುಪ್ರಜಾ ಆರೋಗ್ಯ ಸರಿಯಿಲ್ಲದ ತನ್ನ ಗಂಡನಿಗೆ ಪ್ರತಿದಿನ ಮದ್ದುಗಳನ್ನು ಕೊಟ್ಟು ತನ್ನ ಗಂಡನ ಆರೋಗ್ಯವನ್ನು ಪಕ್ಕದಲ್ಲಿದ್ದು ನೋಡ್ತಾ ಇದ್ರು. ಒಂದು ದಿನ ರಮೇಶ್ ಹೋಟೆಲಿಗೆ ಹೋಗುವುದಕ್ಕೆ ಮುಂಚೆ ಹೋಟೆಲ್ ಕೆಲ್ಸದವನ ಜೊತೆ ಮನೆಯಲ್ಲಿ ಫೋನ್ ಮಾಡಿ ಮಾತಾಡ್ತಾ ಇದ್ದ. ಯಾಕ್ರೋ ಫೋನ್ ಮೇಲೆ ಫೋನ್ ಮಾಡಿ ನನ್ನ ಸಾಯಿಸ್ತಾ ಇದ್ದೀರಾ? ಇನ್ನು ಸ್ವಲ್ಪೊತ್ತಲ್ಲಿ ನಾನೇ ಹೋಟೆಲಿಗೆ ಬರ್ತೀನಿ. ಅಯ್ಯ ರಮೇಶಯ್ಯ, ಮೊನ್ನೆ ನೀವು ತಂದಂತಹ ಚಿಕನ್ನು ಇವತ್ತು ವಾಸನೆ ಬಂದು ಹುಳ ಬಂದಿದೆ. ಹೋಟೆಲ್ ಒಳಗೇನೆ ಬರ್ಲಿಕ್ಕಾಗ್ತಿಲ್ಲ, ಅಷ್ಟೊಂದು ದುರ್ವಾಸನೆ ಬರ್ತಿದೆ. ನೀವು ಬರುವಾಗ ಬೇಗ ಚಿಕನ್ ತಂದ್ಕೊಟ್ರೆ ನಾನು ಬೇಗ ಬೇಗ ಬಿರಿಯಾನಿ ಮಾಡ್ಬಿಡ್ತೀನಿ. ಅದು ಹೇಗೋ ಹಾಳಾಗುತ್ತೆ. ಯಾಕೆ ಮಾಂಸನ ನೀನು ಫ್ರಿಜ್ಜಲ್ಲಿ ಇಡ್ಲಿಲ್ವಾ?
ಅಯ್ಯೋ ಅಯ್ಯ, ನಾನು ಫ್ರಿಜ್ಜಲ್ಲೇ ಇಟ್ಟಿದ್ದು. ನಾನು ಮೊನ್ನೆನೇ ನಿಮ್ಗೆ ಹೇಳಿಲ್ವಾ ಫ್ರಿಡ್ಜ್ ಹಾಳಾಗಿ ಮೂರ್ ದಿನ ಆಯ್ತು ಅಂತ? ನನ್ ಮಾತ್ನ ನೀವು ಎಲ್ಲಿ ಕಿವಿ ಕೊಟ್ಟು ಕೇಳ್ತೀರಾ? ಅದ್ರಿಂದನೇ ಇವಾಗ ಚಿಕನ್ ಹಾಳಾಗಿದ್ದು. ಸರಿ ಸರಿ, ರಾತ್ರಿ ಬ್ಯಾಲೆನ್ಸ್ ಆಗಿತ್ತಲ್ವಾ ಚಿಕನ್ ಸಾರು, ಅದ್ನ ಏನ್ ಮಾಡ್ದೆ? ಅಯ್ಯ, ಅದು ನಿಮ್ ಜೊತೆ ಫೋನ್ ಮಾತಾಡಿ ಕೆಳಗೆ ಚೆಲ್ಲೋಣ ಅಂತ ಇಲ್ಲೇ ಪಕ್ಕದಲ್ಲೇ ಇಟ್ಟಿದ್ದೀನಿ. ಹಾಗಾದ್ರೆ ಒಂದ್ ಕೆಲ್ಸ ಮಾಡು, ಆ ಚಿಕನ್ ಸಾರಲ್ಲಿ ಪೀಸುಗಳಿದೆ ಅಲ್ವಾ, ಆ ಪೀಸೆಲ್ಲ ಹಾಕಿ ಬಿಸಿ ಬಿಸಿ ಬಿರಿಯಾನಿ ಮಾಡ್ಬಿಡು. ಏನಯ್ಯ, ನಾವಾಗೆ ಮಾಡಿದ್ರೆ ಕಸ್ಟಮರಿಗೆ ಗೊತ್ತಾಗುತ್ತೆ. ಅದು ಮಾತ್ರ ಅಲ್ಲದೆ ಆ ಚಿಕನ್ ಬಿರಿಯಾನಿನ ತಿಂದು ಎಷ್ಟೋ ಜನ ಆರೋಗ್ಯ ಸರಿ ಇಲ್ಲದೆ ಹೋಗ್ಬಿಡ್ತಾರೆ. ಸುಮ್ನಿರೋ ಹುಚ್ಚು ಕಸ್ಟಮರ್, ನಾವು ಆ ಮಾಂಸಕ್ಕೆ ಬಣ್ಣ ಬಣ್ಣ ಹಾಕಿ ಬಿಸಿ ಬಿಸಿಯಾಗಿ ದಮ್ ಬಿರಿಯಾನಿ ಮಾಡಿಕೊಟ್ರೆ ಏನು ಗೊತ್ತಿಲ್ಲದೆ ತಿಂದೋಗ್ತಾರೆ ಕಣೋ. ರಮೇಶ್ ಅವನ ಹೋಟೆಲಲ್ಲಿ ಕಲಬೆರಕೆ ಅಡುಗೆ ಮಾಡಿಸ್ತಾ ಇದ್ದಾನೆ ಅಂತ ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ರಾಧಿಕಾ ಎಲ್ಲ ವಿಷಯವನ್ನು ಕೇಳಿಕೊಂಡು ತನ್ನ ಗಂಡನ ಬಳಿ ಬಂದು, ಏನ್ರಿ ನೀವು ಇಷ್ಟು ಕೇವಲವಾಗಿ ಹೋಟೆಲ್ನ ನಡೆಸ್ತಾ ಇದ್ದೀರಾ? ಮುಂದಿನ ದಿನಗಳಲ್ಲಿ ಏನಾದ್ರೂ ತೊಂದ್ರೆ ಬಂದು ನಿಮ್ಮ ಮೇಲೆ ಕಂಪ್ಲೇಂಟ್ ಆದ್ರೆ ಏನ್ರಿ ಮಾಡ್ತೀರಾ? ಏ ಹುಚ್ಚಿ, ಸುಮ್ನೆ ಬಾಯಿ ಮುಚ್ಕೊಂಡು ಹೋಗಿ ಕೆಲ್ಸ ಮಾಡೆ. ಪ್ರತಿಯೊಂದು ಸೀಸನಲ್ಲಿ ಹೀಗೆ ಮಾಡಿದ್ರೇನೆ ಲಾಭನ ಸಂಪಾದನೆ ಮಾಡಕ್ಕಾಗೋದು. ಸಿಟಿಯಲ್ಲಿ ನನ್ನ ಹೋಟೆಲ್ ಮಾತ್ರ ಅಲ್ಲ, ಎಲ್ಲ ಹೋಟೆಲಲ್ಲಿ ಇದೇ ರೀತಿ ಕಲಬೆರಕೆ ವ್ಯವಸ್ಥೆ ನಡೀತಿದೆ. ಸರಿ, ಟಿಫಿನ್ ಪ್ಯಾಕ್ ಮಾಡಿದೀನಿ, ತಗೊಂಡೋಗಿ. ಅದ್ನಲ್ಲಿಟ್ಟು ಒಳಗೋಗಿ ನಿನ್ ಕೆಲ್ಸ ನೋಡು, ನಂಗ್ ಗೊತ್ತು ಹೋಗಕ್ಕೆ. ಹಾಗೆ ಅಂತ ಹೇಳಿ ಟಿಫಿನ್ ಬಾಕ್ಸ್ ಅನ್ನು ತೆಗೆದುಕೊಂಡು ಹೋಟೆಲಿಗೆ ಹೋಗಿ ಕ್ಯಾಶ್ ಕೌಂಟರಲ್ಲಿ ಕೂತ್ಕೊಂಡು ಕಲಬೆರಕೆ ಮಾಂಸದಲ್ಲಿ ಬಿಸಿ ಬಿಸಿ ಚಿಕನ್ ಬಿರಿಯಾನಿಯನ್ನು ಮಾಡಿ ವ್ಯಾಪಾರವನ್ನು ಮಾಡಿ ಚೆನ್ನಾಗಿ ಲಾಭವನ್ನು ಕೂಡ ಸಂಪಾದನೆ ಮಾಡ್ತಾ ಇದ್ದ. ಸ್ವಲ್ಪ ದಿನಗಳ ನಂತರ ಒಬ್ಬರು ವಯಸ್ಸಾದ ವ್ಯಕ್ತಿ ರಮೇಶ್ ಹೋಟೆಲಿಗೆ ಊಟ ಮಾಡ್ಲಿಕ್ಕೆ ಬಂದ್ರು. ಆ ವ್ಯಕ್ತಿಗೆ ಪ್ಲೇಟಲ್ಲಿ ಬಿರಿಯಾನಿಯನ್ನು ಹಾಕಿಕೊಡುವಾಗ ಅದರಲ್ಲಿ ಟ್ಯಾಬ್ಲೆಟ್ ಇರುವುದನ್ನು ಗಮನಿಸಿದ ಆ ವ್ಯಕ್ತಿ ವೇಟರನ್ನು ಕರೆದು, ತಿನ್ನುವ ಊಟದಲ್ಲಿ ಹೀಗೆ ಟ್ಯಾಬ್ಲೆಟ್ನ ಹಾಕಿಕೊಟ್ರೆ ಹೇಗಪ್ಪ ತಿನ್ನೋದು? ಓ, ಟ್ಯಾಬ್ಲೆಟಾ? ಹೇಗೋ ಗೊತ್ತಿಲ್ದೆ ಬಿದ್ದಿರ್ಬೇಕು. ಆ ಟ್ಯಾಬ್ಲೆಟ್ನ ತೆಗೆದು ಬಿಸಾಕಿ ಬಿಸಿ ಬಿಸಿ ಊಟ ಮಾಡಿ. ಏನು, ನಾನ್ ತಿನ್ಬೇಕಾ? ನನಗೆ ಬೇಡ ಈ ಬಿರಿಯಾನಿ, ನಾನು ಇಲ್ಲಿಂದ ಹೊರಡ್ತೀನಿ. ಹಾಗಾದ್ರೆ ಆರ್ಡರ್ ಮಾಡಿದ ಬಿರಿಯಾನಿಗೆ ಬಿಲ್ ಕಟ್ಟಿ ಹೋಗಿ. ನಾನ್ ಯಾಕಪ್ಪ ಹಣ ಕಟ್ಬೇಕು? ಒಂದ್ ಬಾಯಿ ಕೂಡ ತಿಂದಿಲ್ಲ, ಅಂಥದ್ರಲ್ಲಿ ಈ ಊಟಕ್ಕೆ ನಾನು ಬಿಲ್ ಕಟ್ಬೇಕಾ? ಅದೆಲ್ಲ ಆಗೋದಿಲ್ಲ. ಈ ಟ್ಯಾಬ್ಲೆಟ್ ಇರೋ ಬಿರಿಯಾನಿನ ಯಾರ್ ತಿಂತಾರೆ? ಅದೆಲ್ಲ ನನಗ್ ಗೊತ್ತಿಲ್ಲ, ಮೊದ್ಲು ಕೌಂಟರಲ್ಲಿ ಹಣ ಕಟ್ಟಿ ಹೋಗಿ. ಏನಯ್ಯ ಏನಯ್ಯ ಮಾತಾಡ್ತೀಯ ನೀನು? ಹೀಗೆ ಹೋಟೆಲಿಗೆ ಬಂದ ಕಸ್ಟಮರ್ ಕೆಲ್ಸ ಮಾಡುವವನ ಜೊತೆ ಜಗಳ ಮಾಡುವುದನ್ನು ನೋಡಿದ ರಮೇಶ್ ಅಲ್ಲಿಗೆ ಬಂದು, ಏನಪ್ಪ ಜಗಳ, ಏನ್ ನಡೀತು? ನೀವೇನಾ ಈ ಹೋಟೆಲ್ ಮಾಲೀಕ? ಬಿರಿಯಾನಿನ ಆರ್ಡರ್ ಮಾಡಿದ್ರೆ ಅದ್ರಲ್ಲಿ ಟ್ಯಾಬ್ಲೆಟ್ ಇದೆ, ತಗೊಳ್ಳುವ ಹಣಕ್ಕೆ ಕ್ವಾಲಿಟಿಯಾದ ಫುಡ್ನ ಕೊಡೋದಿಲ್ವಾ? ಏನ್ರಿ ನೀವು ಊಟದಲ್ಲಿ ಟ್ಯಾಬ್ಲೆಟ್ನ ನೋಡಿ ಹೀಗೇನಾ ಜಗಳ ಮಾಡೋದು? ನಮ್ಮ ಹೋಟೆಲಿಗೆ ಬರೋ ಕಸ್ಟಮರಿಗೆ ಯಾವ ಗ್ಯಾಸ್ ಟ್ರಬಲ್ ಪ್ರಾಬ್ಲಮ್ ಕೂಡ ಬರಬಾರ್ದು ಅಂತ ನಾವು ಊಟ ಕೊಡುವಾಗನೇ ಅದರಲ್ಲಿ ಗ್ಯಾಸ್ ಟ್ರಬಲ್ ಟ್ಯಾಬ್ಲೆಟೇ ಹಾಕಿನೇ ಕೊಡೋದು.
ಸರಿಯಾಗಿ ಹೇಳಿದ್ರಿ ರಮೇಶಯ್ಯ. ಲೇ, ಬಿಲ್ ಕಟ್ಟುವಾಗ ಆ ಟ್ಯಾಬ್ಲೆಟಿಗೂ ಸೇರಿ ಬಿಲ್ ಕಟ್ಬಿಟ್ಟು ಆಮೇಲೆ ಹೊರಟೋಗು ನೀನು. ರಮೇಶ್ ಮತ್ತು ವೇಟರ್ ಬಂದಂತಹ ಕಸ್ಟಮರ್ ಜೊತೆ ಈ ರೀತಿ ಕೆಟ್ಟದಾಗಿ ವರ್ತನೆ ಮಾಡುವುದನ್ನು ನೋಡಿ ವ್ಯಕ್ತಿ ಸ್ವಲ್ಪ ಹೊತ್ತು ಸಮಾಧಾನವಾಗಿದ್ದು, ಸಾಕು ಸಾಕು ನಿಲ್ಸಿ, ಹೋದ್ರೆ ಹೋಗ್ಲಿ, ಸಣ್ಣ ವ್ಯಾಪಾರ ಮಾಡ್ತಾ ಇದ್ದಾರಲ್ಲ, ಹೇಗೋ ಜೀವನ ಮಾಡ್ಲಿ ಅಂತ ನೋಡಿದ್ರೆ ಬಿರಿಯಾನಿಯಲ್ಲಿ ಟ್ಯಾಬ್ಲೆಟ್ ಇರೋದ್ನ ಕೂಡ ಗೊತ್ತಿಲ್ಲದೆ ಬಿರಿಯಾನಿ ಕೊಟ್ಟಿದ್ದು ಅಲ್ದೆ ನನ್ ಜೊತೆನೇ ಜಗಳ ಮಾಡ್ತೀರಾ? ನಾನು ಯಾರು ಅಂತ ಗೊತ್ತಾ? ಫುಡ್ ಸೇಫ್ಟಿ ಆಫೀಸರ್, ನಿಮ್ಮ ಹೋಟೆಲಿಗೆ ಬೀಗ ಹಾಕ್ತೀನಿ. ಹಾಗೆ ಅಂತ ಹೇಳಿ ಅಡುಗೆ ಮನೆಗೆ ಹೋಗಿ ನೋಡಿದ್ರು. ಅಲ್ಲಿ ಇಲಿಗಳು ಅಕ್ಕಿಯನ್ನು ತಿಂತಾ ಇರುವುದನ್ನು ನೋಡಿ ಮತ್ತು ಹಾಗೇನೆ ಮುಂದಕ್ಕೆ ಹೋಗಿ ಅಲ್ಲಿ ಪಾತ್ರೆಗಳು ಫಂಗಸ್ ಆಗಿ ಇರುವುದನ್ನು ಕೂಡ ನೋಡಿ ಅವರ ಮೊಬೈಲಲ್ಲಿ ಫೋಟೋ ಹಿಡಿದು ಅವರ ಹೈಯರ್ ಆಫೀಸರಿಗೆ ಆ ಫೋಟೋನ ಕಳ್ಸ್ಕೊಟ್ಟು ಹೋಟೆಲಿಗೆ ಸೀಲ್ ಹಾಕಿ ರಮೇಶನ್ನು ಜೈಲಲ್ಲಿ ಕೂಡ ಇಟ್ಬಿಟ್ರು. ವಿಷಯ ಗೊತ್ತಾಗಿ ರಾಧಿಕಾ ಮತ್ತು ತಾಯಿ ಸುಪ್ರಜಾ ಮಗನನ್ನು ನೋಡ್ಲಿಕ್ಕೆ ಪೊಲೀಸ್ ಸ್ಟೇಷನಿಗೆ ಬಂದ್ರು. ರಮೇಶ್ ರಾಧಿಕನನ್ನು ನೋಡಿ ಹೀಗೆ ಹೇಳಿದ, ನನ್ನನ್ನು ಕ್ಷಮಿಸು ರಾಧಿಕಾ, ನೀನ್ ನನ್ ಜೊತೆ ಎಷ್ಟೋ ಸಲ ಬುದ್ಧಿ ಹೇಳಿದ್ದೀಯ, ಆದ್ರೆ ನಾನೇ ನಿನ್ ಮಾತ್ ಕೇಳದೆ ಕಲಬೆರಕೆ ಫುಡ್ ವ್ಯಾಪಾರ ಮಾಡಿ ಸಿಕ್ಕಾಕೊಂಡೆ. ನೀವು ಮಾಡಿದ ತಪ್ಪೇನು ಅಂತ ನೀವೇ ಅರ್ಥ ಮಾಡ್ಕೊಂಡ್ರಲ್ವಾ? ನಿಮ್ನ ನಾನ್ ಬಿಡ್ಸ್ಕೊಂಡೋಗ್ತೀನಿ ರೀ. ಅದು ತುಂಬಾ ಕಷ್ಟ ರಾಧಿಕಾ, ನಾನ್ ಲಾಯರ್ ಜೊತೆ ಬೇಲಿಗಾಗಿ ಎಷ್ಟೋ ಕೇಳ್ ನೋಡ್ದೆ, ತುಂಬಾ ಹಣ ಖರ್ಚಾಗುತ್ತೆ ಅಂತೆ. ಸದ್ಯಕ್ಕೆ ರಮೇಶ್ನ ಬಿಡೋದಿಲ್ಲ ಅಂತ ಆ ಲಾಯರೇ ನನ್ ಜೊತೆ ಹೇಳ್ಬಿಟ್ರು. ಯಾವ ಕಲಬೆರಕೆ ವ್ಯಾಪಾರ ಮಾಡಿ ನನ್ ಗಂಡ ಜೈಲಿಗೆ ಹೋದ್ರೋ ಅದೇ ವ್ಯಾಪಾರವನ್ನು ನಾನು ಕ್ವಾಲಿಟಿಯಾಗಿ ಮಾಡಿ ನನ್ನ ಗಂಡನ ಜೈಲಿಂದ ಬಿಡ್ಸ್ಕೊಂಡೋಗ್ತೀನಿ ಅತ್ತೆ. ಹಾಗೆ ಹೇಳಿ ರಾಧಿಕಾ ಹೋಟೆಲಲ್ಲಿ ಕೆಲಸ ಮಾಡುವ ಕೆಲ್ಸದವನಿಂದ ಹೋಟೆಲಲ್ಲಿ ಇರುವ ಪಾತ್ರೆಗಳನ್ನೆಲ್ಲ ತರಿಸಿ ಮನೆಯಲ್ಲೇ ಫುಡ್ ವ್ಯಾಪಾರ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ಲು. ಹೀಗೆ ಒಳ್ಳೆ ಕ್ವಾಲಿಟಿಯಾದ ಫುಡ್ಡನ್ನು ಮಾಡಿ ವ್ಯಾಪಾರ ಮಾಡಲು ಆರಂಭಿಸಿದ್ಲು. ಆದ್ರೆ ಯಾರೂ ಕೂಡ ಊಟಕ್ಕೆ ಬರಲೇ ಇಲ್ಲ. ಆದರೂ ಕುಗ್ಗಿ ಹೋಗದ ರಾಧಿಕಾ ಸಂಕ್ರಾಂತಿ ಸ್ಪೆಷಲ್ ಅಂತ ಪಾಂಪ್ಲೆಟ್ಗಳನ್ನು ರೆಡಿ ಮಾಡಿ ಅದನ್ನು ಟೌನ್ನಲ್ಲಿ ಕೂಡ ಹಂಚಿದ್ಲು. ಆ ಪಾಂಪ್ಲೆಟ್ ಅನ್ನು ನೋಡಿ ಶ್ರೀಮಂತ ವ್ಯಕ್ತಿ ಒಬ್ಬರು, ಏನಮ್ಮ ನೀನೇನಾ ರಾಧಿಕಾ ಅಂದ್ರೆ ತಿಂಡಿ ಸ್ವೀಟ್ಗಳೆಲ್ಲ ಮಾಡಿಕೊಡ್ತೀನಿ ಅಂತ ಪಾಂಪ್ಲೆಟ್ನ ಕೊಟ್ಟಿದ್ದೆ ಅಲ್ವಾ? ಹೌದಯ್ಯ, ನಾನೇ ಕೊಟ್ಟಿದ್ದು. ನಾನು ನಮ್ಮ ಅತ್ತೆ ಸೇರಿ ಒಳ್ಳೆ ಕ್ವಾಲಿಟಿಯಾದ ಸ್ವೀಟ್ಸ್ ಮತ್ತು ತಿಂಡಿಗಳನ್ನು ಮಾಡಿಕೊಡ್ತೀವಿ. ಅದಕ್ಕಿಂತ ಮುಂಚೆ ಎರಡು ಚಕ್ಕುಲಿ, ಎರಡು ಜಾಂಗ್ರಿ, ಲಡ್ಡು, ಒಬ್ಬಿಟ್ಟು, ಕಜಾಯ ಎಲ್ಲವನ್ನು ಮಾಡಿ ಒಂದ್ ಪ್ಯಾಕೆಟಿಗೆ ಹಾಕಿಕೊಡು. ನಾನು ನನ್ನ ಹೆಂಡ್ತಿ ತಿಂದು ಚೆನ್ನಾಗಿದ್ರೆ ನಿಮಗೆ ಆರ್ಡರ್ ಕೊಡ್ತೀವಿ. ಹಾಗೆ ಹೇಳಿ ಆ ವ್ಯಕ್ತಿ ಸ್ಯಾಂಪಲ್ ಸ್ವೀಟಿಗೆ ಹಣವನ್ನು ಕೊಟ್ಟು ಅಲ್ಲಿಂದ ಹೊರಟೋದ್ರು. ಆ ನಂತರ ಮತ್ತೆ ಬಂದು ರಾಧಿಕನ ನೋಡಿ ಹೀಗೆ ಹೇಳಿದ್ರು, ಏನಮ್ಮ ರಾಧಿಕಾ, ನೀನ್ ಮಾಡ್ಕೊಟ್ಟ ಸ್ವೀಟೆಲ್ಲ ತುಂಬಾನೇ ರುಚಿಯಾಗಿದೆ. ನನಗೆ ಇಬ್ರು ಹೆಣ್ಮಕ್ಳು, ಒಬ್ಬ ಗಂಡ್ಮಗ, ಎಲ್ಲರೂ ಫಾರಿನಲ್ಲಿದ್ದಾರೆ. ಸಂಕ್ರಾಂತಿ ಹಬ್ಬಕ್ಕೆ ಅವರಿಗೆ ಸ್ವೀಟ್ ಪಾರ್ಸಲ್ ಕಳಿಸ್ಬೇಕು. ಅದ್ರಿಂದ ನೀನು ಅವರಿಗೋಸ್ಕರ ಸ್ವೀಟ್ ಮಾಡಿ ಅದನ್ನು ಚೆನ್ನಾಗಿ ಪ್ಯಾಕ್ ಮಾಡಿ ಕ್ವಾಲಿಟಿಯಾಗಿ ಕೊಡು. ನಾನು ನಿಂಗೆ ಹಣ ಕೊಡ್ತೀನಿ. ಸ್ವೀಟ್ ಒಳ್ಳೆ ಕ್ವಾಲಿಟಿಯಾಗಿರ್ಬೇಕು, ಮಾಡ್ಕೊಡ್ತೀರಾ? ಯಾಕೆ ಸರ್ ಮಾಡೋದಿಲ್ಲ, ಖಂಡಿತವಾಗಿ ಮಾಡಿಕೊಡ್ತೀವಿ. ನೀವು ಇಷ್ಟೊಂದು ವೆರೈಟಿಯಾದ ಫುಡ್ನ ಕೇಳ್ತಾ ಇದ್ದೀರಾ, ಅದಕ್ಕೆ ಬೇಕಾದ ವಸ್ತುಗಳಿಲ್ಲ.
ಅದಕ್ಕೆ ಅಕ್ಕಮ್ಮ ನೀನು ಚಿಂತೆ ಮಾಡ್ತೀಯಾ? ಅದಕ್ಕೆ ತಾನೇ ನಿನ್ಗೆ ಅಡ್ವಾನ್ಸ್ ಆಗಿ ಇಪ್ಪತ್ ಸಾವಿರನ ತಗೊಂಬಂದಿರೋದು. ಹಣದಲ್ಲಿ ಒಳ್ಳೆ ಕ್ವಾಲಿಟಿಯಾದ ಐಟಮ್ನ ತಗೊಂಡು ಮಾಡಿಕೊಡಿ ಹಾಗೆ ಅಂತ ಹೇಳಿ ಹಣವನ್ನು ಕೊಟ್ರು. ಅತ್ತೆ ಸೊಸೆ ಇಬ್ರು ಒಳ್ಳೆ ಕ್ವಾಲಿಟಿಯಾದ ವಸ್ತುಗಳನ್ನು ತೆಗೆದುಕೊಂಡು ಸ್ವೀಟ್ಗಳನ್ನು ತಲಾ ಐದೈದು ಕೆಜಿ ಮಾಡಿ ಅದನ್ನು ಪ್ಯಾಕೆಟ್ ಕೂಡ ಮಾಡಿ ಆ ದೊಡ್ಡ ಮನುಷ್ಯನನ್ನು ಬರ್ಲಿಕ್ಕೇಳಿ ಕೊಟ್ರು. ಆ ವ್ಯಕ್ತಿ ಅವರ ಕ್ವಾಲಿಟಿಯನ್ನು ನೋಡಿ ಮೊದಲು ಹೇಳಿದ ಹಣಕ್ಕಿಂತ ಅಧಿಕ ಹಣವನ್ನು ಕೊಟ್ರು. ಆ ಹಣದಲ್ಲಿ ರಾಧಿಕಾ ತನ್ನ ಗಂಡನನ್ನು ಬಿಡಿಸ್ಕೊಂಡ್ಬಂದು ಮಿಕ್ಕಿದ ಹಣದಲ್ಲಿ ತನ್ನ ಗಂಡನಿಗೆ ಟೌನಲ್ಲಿ ಒಂದು ದೊಡ್ಡ ಸ್ವೀಟ್ ಅಂಗಡಿಯನ್ನು ಇಟ್ಟುಕೊಟ್ಲು. ಒಳ್ಳೆ ಕ್ವಾಲಿಟಿ ಅಂಗಡಿ. ತನ್ನ ಹೆಂಡತಿ ಮತ್ತು ತಾಯಿ ಮಾಡಿದ ಉತ್ತಮವಾದ ಸಿಹಿ ತಿಂಡಿಗಳನ್ನು ಟೌನಲ್ಲಿ ಮಾರಾಟ ಮಾಡಿ ಆ ಸಿಹಿ ತಿಂಡಿಗಳು ಒಳ್ಳೆ ಫೇಮಸ್ ಆಗಿ ಜನರೆಲ್ಲರೂ ಪ್ರತಿದಿನ ಬಂದು ಸ್ವೀಟ್ಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಹೀಗೆ ಅತ್ತೆ ಸೊಸೆ ಮಾಡುವ ಸಿಹಿ ತಿಂಡಿಗಳು ಫೇಮಸ್ ಆಗಿ ಪಕ್ಕದ ಊರಿನಿಂದ ಆರ್ಡರ್ಗಳು ಬರುವುದು ಮಾತ್ರವಲ್ಲದೆ ವಿದೇಶದಿಂದ ಕೂಡ ಅವರಿಗೆ ತುಂಬಾ ಆರ್ಡರ್ಗಳು ಬಂತು. ಹೀಗೆ ರಾಧಿಕಾ ಸ್ವೀಟ್ ಫೇಮಸ್ ಆದ ಕಾರಣ ಅವಳು ಆನ್ಲೈನಲ್ಲಿ ಕೂಡ ಬಿಸ್ನೆಸ್ ಮಾಡಲು ಆರಂಭಿಸಿದ್ಲು. ಆರ್ಡರ್ ಮಾಡಿದವರಿಗೆ ಡೋರ್ ಡೆಲಿವರಿ ಮಾಡಿದ್ಲು. ಹೋಟೆಲ್ ಬಿಸ್ನೆಸ್ ಇಂದ ಬಂದ ಕೆಟ್ಟ ಹೆಸರೆಲ್ಲ ಹೋಗಿ ಸ್ವೀಟ್ಗಳನ್ನು ಮಾಡಿ ವ್ಯಾಪಾರ ಮಾಡೋದ್ರಿಂದ ಒಳ್ಳೆ ಹೆಸರನ್ನು ಸಂಪಾದನೆ ಮಾಡಿದ್ಲು ರಾಧಿಕಾ. ಹೀಗೆ ಮನೆಯ ಗೌರವವನ್ನು ಹೆಚ್ಚಿಸಿದ ಸೊಸೆ ಅಂತ ರಾಧಿಕನ ಹೆಸರು ಕೂಡ ಫೇಮಸ್ ಆಯಿತು.